ಅಂಗನವಾಡಿ ವೇತನ ಏರಿಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಈಗಾಗಲೇ ಭರವಸೆ ನೀಡಿದ್ದಾರೆ. ಆದರೆ ನಿಜಕ್ಕೂ ಅಂಗನವಾಡಿ ನೌಕರರಿಗೆ ವೇತನ ಏರಿಕೆ ಆಗುತ್ತಾ? ಅದು ಯಾವಾಗ ವೇತನ ಏರಿಕೆ ಆಗುತ್ತೆ? ಈ ಬಗ್ಗೆ ವಿಳಂಬವೇಕೆ? ಈ ಬಗ್ಗೆ ನಿಮಗಿಲ್ಲೊಂದು ಮಹತ್ವದ ಮಾಹಿತಿ. ಮೊದಲನೆಯದು ವೇತನ ಏರಿಕೆ. ಹೌದು, ಅಂಗನವಾಡಿ ನೌಕರರಿಗೆ ವೇತನ ಏರಿಕೆ ಖಂಡಿತ ಆಗುತ್ತೆ. ಆದರೆ ನೌಕರರ ಬೇಡಿಕೆಯಂತೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇಪ್ಪತ್ತು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ಮಾಡಲು ಸದ್ಯ ಪರಿಸ್ಥಿತಿಯಲ್ಲಿ ಸರ್ಕಾರಕ್ಕೆ ಆಗುವುದಿಲ್ಲ. ಏಕೆಂದರೆ ಗ್ಯಾರಂಟಿ ಯೋಜನೆಗೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕೋಟಿ ಹಣ ಬೇಕು. ಇದರ ಜೊತೆ ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಜಾರಿಯಾಗಿದ್ದು, ಹೆಚ್ಚುವರಿ ಇಪ್ಪತ್ತು ಸಾವಿರ ಕೋಟಿ ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗಲಿದೆ. ಹೀಗೆ ಇರುವ ಆದಾಯದಲ್ಲಿ ಇವೆಲ್ಲವನ್ನು ಸರಿದೂಗಿಸಲು ಗ್ಯಾರಂಟಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹರಸಾಹಸ ಪಡುತ್ತಿದೆ. ಇವೆಲ್ಲದರ ನಡುವೆ ಅಂಗನವಾಡಿಯನ್ನು ಮೇಲ್ದರ್ಜೆಗೇರಿಸುವುದು ಮತ್ತು ಅಂಗನವಾಡಿ ನೌಕರರಿಗೆ ವೇತನ ಏರಿಕೆ ಮಾಡುವುದು ಕೂಡ ಕಗ್ಗಂಟಾಗಿ ಪರಿಣಮಿಸಿದೆ. ಇದು ವೇತನ ಏರಿಕೆಗೆ ವಿಳಂಬ ವಿಳಂಬವಾಗಲು ಕಾರಣ. ಆದರೆ ವೇತನ ಏರಿಕೆ ಮಾಡದೇ ಇರುವ ಹಾಗಿಲ್ಲ. ಈಗಾಗಲೇ ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಫೆಡರೇಷನ್ ಹೋರಾಟ ಆರಂಭಿಸಿದ್ದಾರೆ. ಹತ್ತಾರು ಸವಾಲುಗಳನ್ನು ಎದುರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರ ಬಹುಶಃ ದೀಪಾವಳಿ ಸಮಯದಲ್ಲಿ ಗುಡ್ ನ್ಯೂಸ್ ನೀಡುವ ವೇತನ ಏರಿಕೆ ಉಡುಗೊರೆ ನೀಡಬಹುದು. ಕಳೆದ ಬಾರಿಯೂ ಕೂಡ ವೇತನ ಏರಿಕೆಗೆ ಇದೇ ದಿನವನ್ನು ಬಳಸಿಕೊಳ್ಳಲಾಯಿತು. ಏನೇ ಆದರೂ ಶೀಘ್ರದಲ್ಲಿ ಈ ಅಂಗನವಾಡಿ ನೌಕರರಿಗೆ ವೇತನ ಏರಿಕೆ ಮಾಡಲೇಬೇಕಾಗಿದೆ. ಅಂಗನವಾಡಿಯನ್ನು ಮೇಲ್ದರ್ಜೆಗೇರಿಸಿದ್ದು ಈ ನೌಕರರಿಗೆ ಕೆಲಸದ ಒತ್ತಡವೂ ಕೂಡ ಅಧಿಕವಾಗಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.